Hello hi friends, Heena Crafts Kannada ಚಾನಲ್ಗೆ ಸ್ವಾಗತ. ನಾನಿವತ್ತು one and half roll normal base cross cut border bag ಹೆಂಗೆ ಹಾಕ್ಬೇಕಂತ ತೋರಿಸ್ತೀನಿ ಫ್ರೆಂಡ್ಸ್. ಇದಕ್ಕೆ ಒನ್ ಆ್ಯಂಡ್ ಹಾಫ್ ರೋಲ್ ಹೋಗ್ತೈತೆ, ಒಂದು ರೋಲ್ ಪೂರ್ತಿ ಆಗೋಗ್ತೈತೆ ಫ್ರೆಂಡ್ಸ್ ಬ್ಯಾಗ್ಗೆ. ಇನ್ನೊಂದು ಕಲರ್ ಬಂದುಬಿಟ್ಟು ಸ್ವಲ್ಪನೇ ಒಂದು ಹಾಫ್ ರೋಲ್ ಹೋಗ್ತೈತೆ ಅಷ್ಟೇ. ಯಾವುದಾದ್ರೂ ಒಂದೇ ಕಲರಲ್ಲಿ ನಾವು ವೈರೆಲ್ಲ ಕಟ್ ಮಾಡ್ಕೋಬೇಕು. ನಾನು ಇದು ಕೇಸರಿ ಕಲರ್ ಮತ್ತು ಸ್ಯಾಂಡಲ್ ಕಲರ್ ತಗೊತಾ ಇದ್ದೀನಿ. ಸ್ಕೇಲಿಂದ ಅಳತೆ ಮಾಡ್ತಾಯಿದ್ದೀನಿ. ಈ ಥರ ಏಯ್ಟ್ ಫೀಟ್ ತಗೋಬೇಕು. ಹಿಂಗೈತಲ್ಲ, one two three seven eight eight feet ತಗೋಬೇಕು. ಇದೇ ಥರ ನಾವು ಇದೇ ಅಳತೆ ಇವಾಗ ತಗೊಂಡು ಎಲ್ಲ ಟ್ವೆಂಟಿ ಪೀಸ್ ತಗೋಬೇಕು ಫ್ರೆಂಡ್ಸ್. ನೋಡಿದ್ರಲ್ಲ, ಈ ಥರ ಎಲ್ಲ ನಾವು ಇದೇ ಅಳತೆ ಹಿಂಗೆ ತಗೊಂಡು ಟ್ವೆಂಟಿ ಪೀಸ್ ತಗೋಬೇಕು ಫ್ರೆಂಡ್ಸ್. ನೋಡಿದ್ರಲ್ಲ, ಈ ಥರ ವೈರೆಲ್ಲ ಕಟ್ ಮಾಡಿ ಇಟ್ಕೋಬೇಕು. ನಾನೆಲ್ಲ ಕಟ್ ಮಾಡಿ ತೋರಿಸ್ತೀನಿ. ಈ ಥರ ಎಲ್ಲ ಟ್ವೆಂಟಿ ಪೀಸ್ ವೈರೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಹಿಂಗೈತಲ್ಲ, ಇವಾಗ ಒಂದು ವೈರ್ ಹಿಂಗೆ ತಗೊಂಡು ಕರೆಕ್ಟಾಗಿ ಹಿಂಗೆ ಮಡಚಿ ತಗೋಬೇಕು. ಈ ಥರ ವೈರೆಲ್ಲ ಕಟ್ ಮಾಡ್ಕೊಂಡ್ಮೇಲೆ ಒಂದೊಂದು ವೈರ್ ಹಿಂಗೆ ತಗೊಂಡು ಫ್ರೆಂಡ್ಸ್ ಈ ಥರ ಕರೆಕ್ಟಾಗಿ ಹಿಂಗೆ ಮಡಚಬೇಕು. ಹಿಂಗೆ ಮಡಚಿ ಮಧ್ಯಕ್ಕೆ ಹಿಂಗೆ ಮಡಚಿರ್ತೀವಲ್ಲ, ಮತ್ತು ಇವಾಗ ರನ್ನಿಂಗ್ ವೈರ್ ತಗೋಬೇಕು. ರನ್ನಿಂಗ್ ವೈರ್ ಹಿಂಗೆ ತಗೊಂಡು ಇದಕ್ಕೆ ಕರೆಕ್ಟಾಗಿ ಹಿಂಗೆ ಹಿಡ್ಕೊಂಡು ಅಳತೆ ಮಾಡಿ ಹಿಂಗೆ ತಗೋಬೇಕು. ಹಿಂಗೆ ತಗೊಂಡು ಇದಕ್ಕೆ ಹಿಂಗೆ ಹಾಕ್ಬೇಕು ಫ್ರೆಂಡ್ಸ್. ಹಾಕಿ ಈ ಕೆಳಗಡೆ ಇರೋ ವೈರು ಮ್ಯಾಲಿಟ್ಟು ಆಮೇಲೆ ಈ ವೈರ್ ಇರ್ತೈತಲ್ಲ ಇದ್ರ ಒಳಗಡೆ ಹಿಂಗೆ ತೋರಿಸ್ಬೇಕು. ಇವಾಗ ಟೈಟಾಗಿ ಎಳೆದು ಈ ವೈರ್ ಈ ವೈರ್ ಕರೆಕ್ಟಾಗಿ ಐತಾ ಇಲ್ಲ ಅಂತ ಒಂದ್ಸರಿ ನೋಡಬೇಕು. ಇಷ್ಟೊಂದು ಹೆಚ್ಚೈತಲ್ಲ, ಹಿಂಗೆ ಹೆಚ್ಚಿರೋ ಕಡೆ ಸ್ವಲ್ಪ ಲೂಸ್ ಮಾಡಿ ಈ ಕಡೆ ಹಿಂಗೆ ಎಳಿಬೇಕು. ಇದೇ ಥರ ಇವಾಗ ನಾವು ರನ್ನಿಂಗ್ ವೈರ್ಗೆಲ್ಲ ಇನ್ನು ಒಂದು ವೈರ್ ಜಾಯಿಂಟ್ ಮಾಡಿದ್ದೀವಲ್ಲ, ಇನ್ನು ನೈನ್ಟೀನ್ ಪೀಸೆಲ್ಲ ಜಾಯಿಂಟ್ ಮಾಡಬೇಕು. ಮತ್ತು ಇನ್ನೊಂದು ಸರಿ ನಾನು ತೋರಿಸ್ತೀನಿ ನಿಮಗೆ. ಇವಾಗ ಇದಕ್ಕೆ ಜಾಯಿಂಟ್ ಮಾಡಬೇಕು. ಫಸ್ಟ್ ರನ್ನಿಂಗ್ ವೈರು ಹಿಂಗೆ ಮಡಚಿ ಈ ವೈರ್ ಹಿಂಗೆ ಹಾಕಿ ಕಟ್ ಮಾಡ್ಕೊಂಡಿರೋ ವೈರು, ಆಮೇಲೆ ಈ ವೈರಿಂಗ್ ಮ್ಯಾಲಿಟ್ಟು ಈ ವೈರು ಇದ್ರ ಒಳಗಡೆಯಿಂದ ಹಿಂಗೆ ತೋರಿಸ್ಬೇಕು.
ಹಿಂಗೆ ಹಾಕ್ಬೇಕು ಫ್ರೆಂಡ್ಸ್. ಇವಾಗ ಇದೇ ರನ್ನಿಂಗ್ ವೈರ್ಗೆ ಎಲ್ಲ ವೈರ್ ಕಟ್ ಮಾಡ್ಕೊಂಡಿರೋ ಪೀಸ್ಗಳೆಲ್ಲ ಜಾಯಿಂಟ್ ಮಾಡಬೇಕು. ನಾನೆಲ್ಲ ಕಟ್ ಜಾಯಿಂಟ್ ಮಾಡಿ ತೋರಿಸ್ತೀನಿ. ಇವಾಗ ರನ್ನಿಂಗ್ ವೈರ್ಗೆ ಎಲ್ಲ ಟ್ವೆಂಟಿ ವೈರ್ಸ್ ಎಲ್ಲ ಕಟ್ ಜಾಯಿಂಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದು ಇನ್ನೂ ಒಂದು ಲೈನ್ ಹಾಕಿ ಬೇಸ್ ಬಂದುಬಿಟ್ಟು ಟ್ವೆಲ್ ನಾಟ್ಸ್ ಬರಬೇಕು ಫ್ರೆಂಡ್ಸ್. ಎಲ್ಲ ಅಗಲ. ಇವಾಗ ಹಿಂಗೈತಲ್ಲ, ಇನ್ನೂ ಒಂದು ಲೈನ್ ಹಾಕಿ ಈ ಥರ ಹಿಂಗೈತಲ್ಲ, ಹಿಂಗೆ ತಗೊಂಡು ಫಸ್ಟ್ ಈ ವೈರ್ ಇರ್ತೈತಲ್ಲ, ಈ ವೈರ್ ಹಿಂಗೆ ಮಡಚಿ ಈ ವೈರ್ ಹಿಂಗೆ ಹಾಕಿ ಈ ಥರ ಮತ್ತೆ ಹಾಕ್ಕಂತ ಹೋಗ್ಬೇಕು. ಹಿಂಗೈತಲ್ಲ, ಮತ್ತು ಇಲ್ಲಿವರೆಗೆ ಹಾಕಿ ರನ್ನಿಂಗ್ ವೈರು ಈ ಅಳತೆಲಿಂದ ಕಟ್ ಮಾಡಬೇಕು. ಇವಾಗ ಇದು ಹಾಕಿದ್ರೆ ಟೂ ಲೈನ್ಸ್ ಆಗ್ತಾವಲ್ಲ, ಅವಾಗ ನಾವು ಇದು ಮಧ್ಯದ್ದು ಫ್ರೆಂಡ್ಸ್ ಎರಡು ಲೈನ್ ಹಿಂಗೆ ಹಿಂಗೆ ಹಾಕಿ ಮೇಲೆ ಬಂದು ಫೈವ್ ಲೈನ್ಸ್ ಬರಬೇಕು, ಮತ್ತು ಕೆಳಗಡೆ ಕೂಡ ಫೈವ್ ಲೈನ್ಸ್ ಬರಬೇಕು. ಈ ಲೈನ್ ಪೂರ್ತಿಯಾಗಿ ಹಾಕಿದ್ಮೇಲೆ ಮೇಲೆ ಫೈವ್ ಲೈನ್ಸು, ಕೆಳಗಡೆ ಕೂಡ five lines, total twelve lines ಬರಬೇಕು ಬೇಸು. ನೋಡಿದ್ರಲ್ಲ, ಸೇಮ್ ಇದೇ ಥರನೇ ನಾರ್ಮಲ್ ನಾಟೆ ಎಲ್ಲ ಹಿಂಗೆ ಲೂಸ್ ಇರೋವೆಲ್ಲ ಹಿಂಗೆ ಸ್ವಲ್ಪ ಹಿಂಗೆ ಟೈಟಾಗಿ ಎಳೀರಿ. ಎಳೆದು ಹಿಂಗೆ ನಾವು ಹಾಕ್ಕಂತ ಹೋಗ್ಬೇಕಷ್ಟೇ. ನಾನು ಇದು ಬೇಸ್ ಗುಡಿ ಎಲ್ಲ ಪೂರ್ತಿಯಾಗಿ ಹಾಕಿ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಹೆಂಗೆ ಹಾಕ್ಬೇಕಂತ. ಪೂರ್ತಿಯಾಗೋಯ್ತು ಫ್ರೆಂಡ್ಸ್. ಹಿಂಗೈತಲ್ಲ ಇದು ಸ್ಟಾರ್ಟಿಂಗ್ ಲೈನು. ಇನ್ನೂ ಸ್ವಲ್ಪ ನೀವು ದೊಡ್ಡದು ಕೂಡ ಹಾಕ್ಕೋಬೋದು. ನಾನು ಇದಕ್ಕೂ ಮುಂಚೆ ಪೂಜಾ ಬ್ಯಾಗ್ ಹಾಕಿದ್ನಲ್ಲ ಫ್ರೆಂಡ್ಸ್, ಅಂದರೆ ಟುವೆಲ್ not twelve ಮತ್ತು ಈ ಈ ಕಡೆ ಕೂಡ ಟುವೆಲ್ ನಾಟ್ಸ್ ಹಾಕಿದ್ನಲ್ಲ ಆ ಥರ. ಇದು ಸ್ವಲ್ಪ ದೊಡ್ಡದನ್ ಮಾತು, ದೊಡ್ಡದು ತೋರಿಸ್ರಿ ಅಂತ ಕೇಳ್ತಾ ಇದ್ದೀರಲ್ಲ ಎಲ್ಲರೂ, ಅದಕ್ಕೋಸ್ಕರ ನಾನು ಹಿಂಗೆ ಟ್ವೆಂಟಿ ಇಟ್ಟಿದ್ದೀನಿ. ನೀವು ಇನ್ನೂ ಇನ್ನೂ ಸ್ವಲ್ಪ ದೊಡ್ಡದು ಬೇಕು ಅಂದ್ಕೊಂಡ್ರೆ ಟ್ವೆಂಟಿ ಫೋರ್ ಕೂಡ ಇಟ್ಕೋಬೋದು ಫ್ರೆಂಡ್ಸ್. ಟ್ವೆಂಟಿ ಫೋರ್ ಆಗಲಿ ಟ್ವೆಂಟಿ ಏಯ್ಟ್ ಆಗಲಿ ಕೂಡ ಇಟ್ಕೋಬೋದು. ನಾವು ಹೆಂಗೆ ಹಾಕ್ಕೊಂಡ್ರೆ ಅಷ್ಟು ದೊಡ್ಡದು ಬರ್ತೈತೆ. ಇವಾಗ ನಾನು ಇಷ್ಟೇ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ, ಹಿಂಗೆ ಅಗಲ ಬಂದು ಟುವೆಲ್, ಹಿಂಗೆ ಉದ್ದ ಬಂದುಬಿಟ್ಟು ಟ್ವೆಂಟಿ ಲೈನ್ಸ್ ಇಟ್ಟಿದ್ದೀನಿ. ಇವಾಗ ಮ್ಯಾ ಇದು ಹೈಟ್ ಹೆಂಗೆ ಹಾಕ್ಬೇಕಂತ ತೋರಿಸ್ತೀನಿ. ಸೇಮ್ ಆ ಬ್ಯಾಗ್ ಹೆಂಗೆ ಹಾಕಿರ್ತೀವಿ ಹಂಗೆ ಫಸ್ಟು ಇಲ್ಲಿ ಸ್ಟಾರ್ಟಿಂಗ್ ಲೈನ್ ಐತಲ್ಲ ನೋಡಿದ್ರಲ್ಲ, ಫಸ್ಟ್ not. ಇವಾಗ ಈ ವೈರಿಂಗ್ ತಗೊಂಡು ಈ ವೈರ್ ಆಗಲಿ ಈ ಕಡೆ ಸೈಡ್ಗೆ ಐತಲ್ಲ ಲೆಫ್ಟ್ ಸೈಡು ಆ ವೈರ್ ಆಗಲಿ ಯಾವುದಾದ್ರೂ ಹಿಂಗೆ ಅಳತೆ ತಗೋಬೇಕು. ಹಿಂಗೈತಲ್ಲ, ಈ ವೈರ್ ಸರಿಯಾಗಿ ಹಿಂಗೆ ಇಟ್ಕೋಬೇಕು. ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ನೋಡಿದ್ರಲ್ಲ, ಇವಾಗ ಇಲ್ಲಿಗೆ ಫೋಲ್ಡ್ ಮಾಡಿ ಹಿಂಗೆ ಇಟ್ಕೊಂಡು ಈ ವೈರ್ನ ಹಿಂಗೆ ಮಡಚಬೇಕು. ಆಮೇಲೆ ಈ ರನ್ನಿಂಗ್ ವೈರು ಇದಕ್ಕೆ ಹಿಂಗೆ ಹಾಕಿ ಈ ವೈರ್ ಹಿಂಗೆ ಮ್ಯಾಲಿಟ್ಟು ಈ ವೈರು ಇದಕ್ಕೆ ಹಾಕಬೇಕು ಹಿಂಗೆ ಈ ಥರ. ಇಲ್ಲಿ ಫೋರ್ ಲೈನ್ಸ್ ಬರಬೇಕು. ಇವು ಸ್ಯಾಂಡಲ್ ಕಲರು.
ಒಂದು ಎರಡು ನಾಲ್ಕು ನಾಟ್ ಬರಬೇಕು. ಇನ್ನೊಂದು ನಾಟ್ ಹಾಕಬೇಕು. ಹಿಂಗೆ ನೋಡಿದ್ರಲ್ಲ, ಸ್ಟಾರ್ಟಿಂಗ್ ಲೈನ್ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಿ ಹಿಂಗೆ ಫೋರ್ ಲೈನ್ಸ್ ಬಂದಮೇಲೆ ಫೋರ್ ನಾಟ್ಸ್ ಬಂದಮೇಲೆ ಇವಾಗ ಈ ರನ್ನಿಂಗ್ ವೈರ್ನ ಕಟ್ ಮಾಡಬೇಕು. ಈ ವೈರ್ ಇರ್ತೈತಲ್ಲ ಫ್ರೆಂಡ್ಸ್, ಈ ವೈರ್ ಆಗಲಿ ಈ ವೈರ್ ಆಗಲಿ ಆ ವೈರ್ ಆದರೂ ತಗೋಬೋದು. ಹಿಂಗೆ ಕರೆಕ್ಟಾಗಿ ತಗೊಂಡು ರನ್ನಿಂಗ್ ವೈರ್ನ ಕಟ್ ಮಾಡಬೇಕು. ಹಿಂಗೆ ಐತಲ್ಲ, ಈ ಥರ ಕಟ್ ಮಾಡಬೇಕು. ಇದೇ ಥರ ಇವಾಗ ಇಲ್ಲಿ ಹಾಕಿದ್ದೀವಲ್ಲ, ಮತ್ತು ಇನ್ನು ಇವೆಲ್ಲ ಹಿಂಗೆ ಫೋರ್ ಫೋರ್ ನಾಟ್ಸ್ಗೆ ನಾವು ರನ್ನಿಂಗ್ ವೈರ್ ಹಾಕ್ಕಂತ ಕಟ್ ಮಾಡ್ಕೊತ ಹೋಗ್ಬೇಕು. ಇಲ್ಲಿ ಕೂಡ ಹಿಂಗೆ ಫೋರು ಮತ್ತು ಫೋರ್ ಹಿಂಗೆ ಈ ಕಡೆ ಕೂಡ ಅಷ್ಟೇ ಫೋರ್ ಫೋರ್ ನಾಟ್ಸ್ ಬರ್ತವೆ ಎಲ್ಲ ಕಡೆ. ಇವಾಗ ನಾವು ರನ್ನಿಂಗ್ ವೈರ್ ಹಾಕ್ಕಂತ ಜಾಯಿಂಟ್ ಮಾಡಿ ಕಟ್ ಮಾಡಬೇಕು. ಮತ್ತು ರನ್ನಿಂಗ್ ವೈರು ಅವಸರ ಇರಲ್ಲ, ಈ ಲೈನ್ ಮಾತ್ರನೇ. ಈ ಒಂದು ಕಲರ್ ಬಂದುಬಿಟ್ಟು ಒಂದು ರೋಲ್ ಪೂರ್ತಿಯಾಗಿ ಆಗೋಗ್ತೈತೆ ಫ್ರೆಂಡ್ಸ್. ಮತ್ತು ಹ್ಯಾಂಡಲ್ ಕೂಡ ಕಮ್ಮಿ ಬರ್ತೈತೆ, ಹ್ಯಾಂಡಲ್ಗೆ ಮತ್ತೆ ತಗೋಬೇಕು ಬೇರೆ. ಈ ಸ್ಯಾಂಡಲ್ ಕಲರಲ್ಲಿ ಒಂದೇ ಲೈನ್ ಅಲ್ಲ, ಅದಕ್ಕೋಸ್ಕರ ಇದು ಉಳಿತೈತೆ ಅನ್ಮಾತು. ಅದೇ ಜಾಸ್ತಿ ಒಂದು ಕಟ್ಟೊಂದೇ ಜಾಸ್ತಿ ಹೋಗೋದು ವೈರು. ಇವಾಗ ಮತ್ತೆ ರನ್ನಿಂಗ್ ವೈರಿಂಗ್ ತಗೊಂಡಿದ್ದೀವಲ್ಲ, ಈ ವೈರ್ ಆಗಲಿ ಈ ವೈರ್ ಆಗಲಿ ಎರಡರಲ್ಲಿ ಯಾವುದಾದ್ರೂ ತಗೋಬೋದು. ನಾನು ಮತ್ತೆ ಇದೇ ತಗೊತಾ ಇದ್ದೀನಿ. ಹಿಂಗೈತಲ್ಲ ರನ್ನಿಂಗ್ ವೈರಿಂಗ್ಗೆ ಕರೆಕ್ಟಾಗಿ ಹಿಂಗೆ ತಗೋಬೇಕು. ಹಿಂಗೆ ತಗೊಂಡು ಹಿಂಗೆ ಫೋಲ್ಡ್ ಮಾಡಿ ಇವಾಗ ಈ ಫೋರ್ ನಾಟ್ಸ್ ಬಿಟ್ಬಿಡ್ಬೇಕು ಫ್ರೆಂಡ್ಸ್. ಮತ್ತಿಲ್ಲಿ ಫೋರ್ ನಾಟ್ಸ್ಗೆ ಅಂದರೆ ಈ ವೈರ್ ತಗೋಬೇಕು. ಹಿಂಗೆ ತಗೊಂಡು ಇದನ್ನು ಮಡಚಿ ಈ ರನ್ನಿಂಗ್ ವೈರ್ ಇರ್ತೈತಲ್ಲ, ಅಳತೆ ಮಾಡಿವಲ್ಲ, ಇದನ್ನು ಇದ್ರ ಮೇಲೆ ಹಾಕಿ ಈ ವೈರಿಂಗ್ ಮೇಲಿಟ್ಟು ಹಿಂಗೆ ಹಾಕಿ ಹಿಂಗೆ ನಾಟ್ ಹಾಕಬೇಕು. ಸ್ವಲ್ಪ ಟೈಟಾಗಿ ಎಳೀರಿ. ನೋಡಿದ್ರಲ್ಲ ಹಿಂಗೆ ಗ್ಯಾಪ್ ಬರ್ತೈತಿ. ಇಲ್ಲಿ ನಾವು ಆಮೇಲೆ ನಾಟ್ ಹಾಕಬೇಕು. ಇವಾಗ ಇಲ್ಲಿ ಫೋರ್ ನಾಟ್ಸ್ ಬರಬೇಕು ಮತ್ತೆ ಹಿಂಗೆ, ಮತ್ತು ಇನ್ನೊಂದು ನಾಟು, ತ್ರೀ ನಾಟ್ಸ್ ಬಂದವಲ್ಲ, ಇನ್ನೊಂದು ನಾಟ್ ಹಾಕಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಹಿಂಗೆ ಹಾಕಿದ್ವಲ್ಲ, ಇಲ್ಲಿ ಸ್ಟಾರ್ಟಿಂಗ್ ಲೈನಿಂದ ಫೋರ್ ನಾಟ್ಸ್ ಬಂದಮೇಲೆ ರನ್ನಿಂಗ್ ವೈರ್ ಕಟ್ ಮಾಡಬೇಕು. ಮತ್ತು ಇಲ್ಲಿಂದ ಮತ್ತೆ ಫೋರ್ ನಾಟ್ಸ್ಗೆ ಮತ್ತೆ ಈ ರನ್ನಿಂಗ್ ವೈರು ಕಟ್ ಮಾಡಬೇಕು. ಎಲ್ಲ ಫೋರ್ ಫೋರ್ ನಾಟ್ಸ್ ಹಾಕಬೇಕು.
ಇವಾಗ ರನ್ನಿಂಗ್ ವೈರ್ ಮತ್ತೆ ಕಟ್ ಮಾಡಿ ಮತ್ತೆ ತಗೋಬೇಕು. ಹೆಂಗೆ ತಗೋಬೇಕಂತ ಮತ್ತೆ ತೋರಿಸ್ತೀನಿ ನಾನು ನಿಮಗೆ. ಇವಾಗ ಈ ವೈರ್ ಐತಲ್ಲ, ಈ ವೈರ್ ಆಗಲಿ ಈ ವೈರ್ ಆಗಲಿ ಯಾವುದಾದ್ರೂ ಅಳತೆ ತಗೋಬೋದು. ಈಗ ಕರೆಕ್ಟಾಗಿ ಹಿಂಗೆ ತಗೊಂಡು ವೈರ್ನ ಹಿಂಗೈತಲ್ಲ ಇಲ್ಲಿಗೆ ಫೋಲ್ಡ್ ಮಾಡಿ. ಇವಾಗ ಇಲ್ಲಿ ಪಕ್ಕಿಗೆ ಐತಲ್ಲ, ಇಲ್ಲಿ ಈ ನಾಟ್ ಇಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡಬೇಕು. ಹಿಂಗೆ ಹಿಂಗೈತಲ್ಲ, ಮತ್ತಿಲ್ಲಿ ಇನ್ನು ತ್ರೀ ನಾಟ್ಸ್ ಬರಬೇಕು. ಇದು ಸೆಕೆಂಡ್ ನಾಟು, ಇವಾಗ ಫೋರ್ತ್ not ಅಷ್ಟೇ ಫ್ರೆಂಡ್ಸ್. ಮತ್ತು ಇವಾಗ ಈ ರನ್ನಿಂಗ್ ವೈರಿಂಗ್ ಹಿಡ್ಕೊಂಡು ಕಟ್ ಮಾಡಬೇಕು ಅಷ್ಟೇ. ಇದೇ ಥರ ಲೈನ್, ಈ ಒಂದು ಲೈನ್ ಪೂರ್ತಿ ಎಲ್ಲ ಹಿಂಗೆ ರನ್ನಿಂಗ್ ವೈರ್ ತಗೊಂಡು ಫೋರ್ ಫೋರ್ ನಾಟ್ಸ್ ಹಾಕಿ ರನ್ನಿಂಗ್ ವೈರ್ನ ಕಟ್ ಮಾಡಬೇಕು. ಈ ಲೈನ್ಗೊಂದೇ ನಮಗೆ ರನ್ನಿಂಗ್ ವೈರ್ ಬೇಕಷ್ಟೇ. ಇವಾಗ ನೋಡಿದ್ರಲ್ಲ ತ್ರೀ ಲೈನ್ಸ್ ಬಂದಿದ್ದಾವೆ, ಮತ್ತು ಇಲ್ಲಿ ಇನ್ನೊಂದು ಲೈನು, ಮತ್ತು ಇಲ್ಲಿ ನೋಡ್ರಲ್ಲ ಫೋರು, ಮತ್ತು ಇಲ್ಲಿ ಫೋರು, ಅಂದರೆ ಟೋಟಲ್ ಇಲ್ಲಿ ಫೈವ್ ಲೈನ್ಸ್ ಬರ್ತಾವೆ ಒಂದು ಮಾತು. ಈ ಕಡೆ ಇಲ್ಲಿ ಫೋರು ಹಿಂಗೆ, ಈ ಕಡೆ ಬಂದು ತ್ರೀ ತ್ರೀ ನಾಟ್ಸ್ ಬರ್ತವೆ ಲೈನ್ಸು. ಇಲ್ಲಿ ಫೈವು ಮತ್ತು ಇಲ್ಲಿ ತ್ರೀ ಹಂಗೆ ಬರ್ತವೆ ಫ್ರೆಂಡ್ಸ್. ನೋಡಿದ್ರಲ್ಲ ಸೇಮ್ ಇದೇ ಥರನೇ ನಾವು ಒಂದು ರೌಂಡ್ ಪೂರ್ತಿ ಹಿಂಗೆ ಹಾಕಬೇಕು. ನಾನು ಇವಾಗ ಎಲ್ಲ ಹಾಕಿ ತೋರಿಸ್ತೀನಿ. ಇಲ್ಲಿ ಲೈನೆಲ್ಲ ಹಿಂಗೆ ಆಗೋದ್ಮೇಲೆ ಇವಾಗ ಈ ಕಡೆ ಸೈಡ್ಗೆ ಹಿಂಗೆ ತಿರ್ಸ್ಕೊಂತೀವಲ್ಲ ಫ್ರೆಂಡ್ಸ್, ಅವಾಗ ಕೂಡ ಅಷ್ಟೇ ಇಲ್ಲಿ ಸ್ಯಾಂಡಲ್ ಕಲರ್ಗೆ ಹಾಕ್ಬಾರ್ದು, ಇಲ್ಲಿಂದ ಹಾಕಬೇಕು. ಒನ್ ಟೂ ತ್ರೀ ಫೋರು, ಮತ್ತು ಇಲ್ಲಿ ಫೋರ್ ನಾಟ್ಸು, ಮತ್ತು ಇಲ್ಲಿ ಫೋರ್ ನಾಟ್ಸ್ಗೆ, ಅಂದರೆ ಈ ಕಡೆ ತ್ರೀ ಲೈನ್ಸ್ ಬರ್ತಾವೆ ಒಂದು ಮಾತು. ಇವಾಗ ಇಲ್ಲೇ ಐತಲ್ಲ ಈ ವೈರು, ಈ ವೈರ್ ಹಿಂಗೆ ತಗೊಂಡು ಹಿಂಗೆ ಇಲ್ಲಿ ಈ ಕಲರಿಂದ ಮತ್ತೆ ಸ್ಟಾರ್ಟ್ ಮಾಡಬೇಕು. ಮತ್ತು ಇಲ್ಲಿ ನಿಮಗೆ ಕನ್ಫ್ಯೂಸ್ ಆಗ್ತೈತೆ ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿದ್ರೆ ಅಲ್ಲಿ ಇಲ್ಲಿ ಗ್ಯಾಪ್ ಅನ್ನೋದು ಬರ್ತೈತೆ, ಇದು ಕೂಡ ಇಲ್ಲಿ ಒಂದು ನಾಟ್ ಹಾಕ್ಬೇಕು ಆಮೇಲೆ, ಅದಕ್ಕೋಸ್ಕರ ನಾನು ಇಲ್ಲಿ ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಇಲ್ಲಿ ಕೂಡ ಅಷ್ಟೇ ಫೋರ್ ನಾಟ್ಸ್ ಬಂದಮೇಲೆ ರನ್ನಿಂಗ್ ವೈರ್ ಕಟ್ ಮಾಡಬೇಕು. ಆಯಿತು ಫ್ರೆಂಡ್ಸ್, ಇದು ಕೂಡ ಇವಾಗ ರನ್ನಿಂಗ್ ವೈರ್ ಕಟ್ ಮಾಡಿ ಇನ್ನು ಸುತ್ತ ನಾನು ಹಾಕಿ ತೋರಿಸ್ತೀನಿ ನಿಮಗೆ. ಇಲ್ಲಿವರೆಗೂ ನಿಮಗೆ ಅರ್ಥ ಆಯ್ತು ಅನ್ಕೊತಾ ಇದ್ದೀನಿ. ಇವಾಗೆಲ್ಲ ಪೂರ್ತಿಯಾಗಿ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಈ ಕಡೆ one two three three lines ಬಂದಿದ್ದಾವೆ, ಮತ್ತು ಇಲ್ಲಿ ಮಧ್ಯಕ್ಕೆ ಬಂದು one two three four five ಈ ಥರ ಬಂದಿದ್ದಾವೆ. ಇವಾಗಿನ್ನು ನಮಗೆ ರನ್ನಿಂಗ್ ವೈರು ಅವಸರ ಇಲ್ಲ. ಇವಾಗ ಎಲ್ಲ ನೋಡಿದ್ರಲ್ಲ ಈ ಥರ ಎಲ್ಲ ನಾನು ಜಾಯಿಂಟ್ ಮಾಡಿದ್ದೀನಿ. ಇವಾಗ ಹೆಂಗೆ ಹಾಕ್ಬೇಕಂದ್ರೆ ಇವಾಗ ಇಲ್ಲಿ ನೋಡಿದ್ರಲ್ಲ, ಈ ಫೋರ್ ನಾಟ್ಸ್ ಇದಾವಲ್ಲ ಫ್ರೆಂಡ್ಸ್, ಈ ಫೋರ್ ನಾಟ್ಸಲ್ಲಿ ಇವಾಗ ಇವೆರಡು ಇದಾವಲ್ಲ, ಇವೆರಡಕ್ಕೆ ಸೇರಿ ಮಧ್ಯದಲ್ಲಿ ಒಂದು ನಾಟ್ ಹಾಕಬೇಕು, ಕ್ರಾಸ್ not. ಇವಾಗಿಂದ ಇವಾಗ ಹಿಂಗೆ ಹಾಕಿದ್ದೀವಲ್ಲ, ಹಿಂಗೆ ಫಸ್ಟ್ ಹಿಂಗೆ ಒಂದು ನಾಟ್ ಹಾಕಿದ್ಮೇಲೆ ಇಲ್ಲೊಂದು ನಾಟು ಇಲ್ಲೊಂದು ನಾಟ್ ಹಾಕಬೇಕು. ಆಮೇಲೆ ಮತ್ತೆ ಈ ಕಡೆ ಒಂದು ನಾಟ್ ಹಾಕಬೇಕು. ಇವಾಗ ಹಿಂಗೆ ಹಾಕಿದ್ದೀವಲ್ಲ, ಇವಾಗ ಇಲ್ಲೆರಡು ಮಧ್ಯದಲ್ಲಿ ನೋಡಿದ್ರಲ್ಲ ಕ್ರಾಸ್ ಆಗ್ತೈತೆ, ಇಲ್ಲಿ ಕೂಡ ಒಂದು ನಾಟ್ ಹಾಕಬೇಕು. ಇವಾಗ ಹಿಂಗೆ ನೋಡಿದ್ದೀವಲ್ಲ ಫ್ರೆಂಡ್ಸ್, ಇವಾಗ ಹಿಂಗೆ ಹಾಕಿದ್ಮೇಲೆ ಮತ್ತೆ ಇಲ್ಲಿ ಫೋರ್ ನಾಟ್ಸ್ ಇದಾವಲ್ಲ, ಅಲ್ಲಿ ಕೂಡ ಸೇಮ್ ಈ ಕಡೆ ಹಾಕಿದ್ದೀವಲ್ಲ ಹಂಗೆ ಹಾಕಬೇಕು. ಇಲ್ಲಿ ಫೋರ್ ನಾಟ್ಸ್ಗೆ ಮಧ್ಯದಲ್ಲಿ ಇದಾವಲ್ಲ ಈ ಎರಡು ನಾಟಿಗೆ ವೈರ್ ಇದಾವಲ್ಲ, ಇಲ್ಲಿ ಸೇರಿ ಒಂದು ನಾಟ್ ಹಾಕಬೇಕು. ಹಿಂಗೆ ಹಿಂಗೆ ಹಾಕಿದ್ಮೇಲೆ ಮತ್ತೆ ಇಲ್ಲೊಂದು ನಾಟು ಇಲ್ಲೊಂದು ನಾಟ್ ಹಾಕಬೇಕು, ಮತ್ತು ಇಲ್ಲೊಂದು ನಾಟ್ ಹಾಕಬೇಕು. ಇವಾಗ ಮತ್ತೆ ಮೇಲೆ ನೋಡಿದ್ರಲ್ಲ ಕ್ರಾಸ್ ಆಗ್ತೈತೆ, ಇಲ್ಲೊಂದು ನಾಟ್ ಹಾಕಬೇಕು. ಅಷ್ಟೇ ಫ್ರೆಂಡ್ಸ್. ಇವಾಗ ಇಲ್ಲೆಲ್ಲ ನಾವು ಹಿಂಗೆ ಸುತ್ತ ಹಾಕ್ಕಂತ ಬರಬೇಕು. ಆಮೇಲೆ ನೆಕ್ಸ್ಟ್ ಹಿಂಗೆ ಇರ್ತೈತಲ್ಲ, ಈ ಕಡೆ ಕೂಡ ಹಾಗೆ ಸೈಡಿಗೆ ಕೂಡ ಇಲ್ಲಿ ನೋಡಿದ್ರಲ್ಲ ಹಿಂಗೆ ಸೇಮ್ ಕಲರ್ ಹತ್ರ ಫೋರ್ ನಾಟ್ಸ್ ಇರ್ತಾವಲ್ಲ, ಈ ವೈಟ್ ಕಲರ್ ಇದು ಸ್ಯಾಂಡಲ್ ಕಲರ್ ಬಿಟ್ಟು ಇಲ್ಲಿ ಹಿಂಗೆ ಒಂದೇ ಸೈಡ್ ಹೋಗಿರೋ ವೈರು, ಇಲ್ಲಿ ಮಧ್ಯದಲ್ಲಿ ಟೂ ನಾಟ್ಸ್ಗೆ ವೈರ್ ಇದಾವಲ್ಲ, ಈ ಎರಡು ಸೇರಿ ಒಂದು ನಾಟ್ ಹಾಕಬೇಕು. ಹಿಂಗೆ ಹಾಕಿ ಆಮೇಲೆ ಇಲ್ಲೊಂದು ನಾಟ್ ಇಲ್ಲೊಂದು ನಾಟ್ ಹಾಕಬೇಕು, ಇಲ್ಲೊಂದು ನಾಟ್ ಹಾಕಬೇಕು. ಹಿಂಗೆ ಹಾಕಿದ್ಮೇಲೆ ಮತ್ತೆ ಇಲ್ಲೊಂದು ನಾಟು. ನೋಡಿದ್ರಲ್ಲ, ಇವಾಗ ಸೇಮ್ ಹಿಂಗೆಲ್ಲ ಇಲ್ಲೆಲ್ಲ ಹಿಂಗೈತಲ್ಲ, ಇಲ್ಲಿ ಹೆಂಗೆ ಹಾಕಿದೀವೋ ಹಂಗೆ ಹಾಕ್ಕಂತ ಹೋಗ್ಬೇಕು. ಆಮೇಲೆ ಏನು ಮಾಡಬೇಕಂದ್ರೆ ಇವಾಗ ಇಲ್ಲಿ ಸ್ಯಾಂಡಲ್ ಕಲರ್ ಐತಲ್ಲ ಫ್ರೆಂಡ್ಸ್, ಮಧ್ಯದಲ್ಲಿ ಅಲ್ಲೆಲ್ಲ ಒಂದೊಂದು ನಾಟ್ ಹಾಕ್ಕಂತ ಹೋಗ್ಬೇಕು. ಹಿಂಗೈತಲ್ಲ, ಇದು ಈ ಥರ ಬಾರ್ಡರ್ ಥರ ಬರ್ತೈತಿ. ಹಿಂಗೆ ಹಾಕಿದ್ದೀವಲ್ಲ, ಇಲ್ಲಿ ಕೂಡ ಅಷ್ಟೇ. ಇವಾಗ ಇವೆರಡು ಸೇರಿ ಹಿಂಗೆ ಒಂದು ನಾಟ್ ಹಾಕಬೇಕು. ಫಸ್ಟ್ ನಾವು ಇಲ್ಲಿ ಮಧ್ಯದಲ್ಲಿ ಹಾಕೊಂಡ್ಮೇಲೆ ಇಲ್ಲಿ ಹಾಕ್ಕೋಬೇಕು.
ಹಿಂಗೆ ಹಾಕಿದ್ದೀವಲ್ಲ, ಹಿಂಗೆ ಹಾಕಿದ್ಮೇಲೆ ಇವಾಗ ಹಿಂಗೆ ಹಾಕಿದ್ದೀವಲ್ಲ ಫ್ರೆಂಡ್ಸ್, ಹಿಂಗೆ ಹಾಕಿದ್ಮೇಲೆ ಈ ಸ್ಯಾಂಡಲ್ ಕಲರ್ ವೈರ್ ಇರ್ತೈತಲ್ಲ, ಹಿಂಗೆ ಸೇಮ್ ಹಿಂಗೆ ಹಾಕ್ಕಂತ ಹೋಗ್ಬೇಕು. ಇವಾಗ ಇಲ್ಲೈತಲ್ಲ, ಇಲ್ಲಿಂದ ಈ ಕಡೆಗೆ ಮತ್ತು ಇವಾಗ ಇಲ್ಲೊಂದು ನಾಟು, ಹಿಂಗಾಗೋದ್ಮೇಲೆ ಈ ವೈರು ಇಲ್ಲಿದೆ, ಮತ್ತೆ ಹಿಂಗೆ ಹಾಕಬೇಕು. ಮತ್ತು ಈ ವೈರು ಕೂಡ ಹಿಂಗೆ ಇಲ್ಲಿವರೆಗೂ ಹಿಂಗೆ ಹಾಕ್ಕಂತ ಹೋಗ್ಬೇಕಷ್ಟೇ ಫ್ರೆಂಡ್ಸ್. ನೋಡಿದ್ರಲ್ಲ, ಇವಾಗ ಕಾರ್ನರ್ ಎಲ್ಲ ಹಿಂಗೆ ತಿರ್ಸಿದ್ಮೇಲೆ ಹೈಟ್ ಅನ್ನೋದು ಇವಾಗ ನಮಗೆ ಬರ್ತೈತೆ ಅನ್ಮಾತು. ಮಧ್ಯದಲ್ಲಿ ನೋಡಿದ್ರಲ್ಲ, ಇಲ್ಲೇ ಕಾರ್ನರ್ ಇದು, ಈ ಮೂಲೆ ಈ ಮೂಲೆಯಿಂದ ಇಲ್ಲಿ ಸ್ಯಾಂಡಲ್ ಕಲರ್ ಬಂದೈತಲ್ಲ, ಇಲ್ಲಿ ಕೂಡ ಬರ್ತೈತೆ. ಮತ್ತು ಇಲ್ಲಿ ಕೂಡ ಸ್ಯಾಂಡಲ್ ಕಲರ್ ನೋಡಿದ್ರಲ್ಲ, ಇಲ್ಲಿ ಇಲ್ಲಿ ಕೂಡ ಇದೇ ಮೂಲೆಗೆ ಬರ್ತೈತೆ. ಫೋರ್ ಸೈಡ್ ಹಂಗೆ ಬರ್ತೈತಲ್ಲ. ಫಸ್ಟ್ ನಾವು ಇಲ್ಲಿ ತೋರಿಸಿದೇನಲ್ಲ ಸ್ಟಾರ್ಟಿಂಗ್ ಲೈನು, ಇದೆಲ್ಲ ಹಂಗೆ ಹಾಕ್ಕೋಬೇಕು. ಇಲ್ಲಿ ಫೋರ್ ಫೋರ್ ವೈರ್ಸ್ ಇದಾವಲ್ಲ, ಫಸ್ಟ್ ಈ ಫೋರ್ ವೈರ್ಸ್ ಒಂದೇ ಸೈಡ್ ಹೋಗಿದಾವಲ್ಲ, ಆ ವೈ ಈ ನಾಟ್ಸಲ್ಲಿ ಫೋರ್ ನಾಟ್ಸಲ್ಲಿ ಫಸ್ಟ್ ಮಧ್ಯದಲ್ಲಿ ಹಿಂಗೆ ನೋಡಿದ್ರಲ್ಲ, ಟೂ ನಾಟ್ಸ್ಗೆ ವೈರ್ ಇದಾವಲ್ಲ, ಫಸ್ಟು ಹಿಂಗೆ ಕ್ರಾಸ್ not ಹಾಕಬೇಕು. ಹಿಂಗೆ ಹಾಕ್ಕೊಂಡು ಎರಡು ಸೇರಿ ಒಂದು not hockey first, ಆಮೇಲೆ ಇಲ್ಲೊಂದು ನಾಟು ಇಲ್ಲೊಂದು ನಾಟ್ ಹಾಕ್ಬೇಕು ಹಿಂಗೆ. ಆಮೇಲೆ ಈ ವೈರ್ ಕೂಡ ಹಿಂಗೆ ಹಾಕಬೇಕು. ನೋಡಿದ್ರಲ್ಲ, ಫಸ್ಟ್ not, ಆಮೇಲೆ ಇಲ್ಲೊಂದು ನಾಟ್ ಇಲ್ಲೊಂದು ನಾಟು, ಟೂ ನಾಟ್ಸ್ ಆದಮೇಲೆ ಮೇಲೆ ಮತ್ತೆ ಒಂದು ನಾಟ್ ಬರ್ತೈತೆ. ಹಿಂಗೆ ಹಾಕಿದ್ಮೇಲೆ ಇಲ್ಲಿ ಸ್ಯಾಂಡಲ್ ಕಲರ್ ನೋಡಿದ್ರಲ್ಲ, ಹಿಂಗೆ ಇದಾವಲ್ಲ, ಇವಾಗ ಈ ಎರಡು ಸೇರಿ ಒಂದು ನಾಟ್ ಹಾಕಬೇಕು. ಫಸ್ಟ್ ಇಲ್ಲಿ ಹಾಕೊಂಡ್ಮೇಲೆ ಇವು ಹಾಕ್ಕೋಬೇಕು ಅಷ್ಟೇ ಫ್ರೆಂಡ್ಸ್. ಈ ವೈರ್ ಈ ಕಡೆ ಹೋಗಬೇಕು, ಲೆಫ್ಟ್ ಸೈಡ್ ಇರೋ ವೈರು ಹಿಂಗೆ ಹಾಕ್ಕಂತ ಹೋಗ್ಬೋದು, ಹಿಂಗೆ ಹಾಕ್ಕಂತ ಹೋಗ್ಬೋದು, ಹಿಂಗೆ ಕೂಡ ಹಾಕ್ಕಂತ ಹೋಗ್ಬೋದು. ಎಲ್ಲೆಲ್ಲಿ ಕ್ರಾಸ್ ಆಗ್ತೈತೋ ಅಲ್ಲೆಲ್ಲ ಹಾಕ್ಕಂತ ಹೋಗೋದಷ್ಟೇ.
ಹಿಂಗೆ ಮತ್ತು ಈ ವೈರ್ ಇಲ್ಲಿವರೆಗೂ ಹಿಂಗೆ ಹಾಕ್ಕಂತ ಹೋಗ್ಬೇಕು. ಅರ್ಥ ಆಗ್ತೆ ಅರ್ಥ ಆಯ್ತಲ್ಲ ಫ್ರೆಂಡ್ಸ್? ನೋಡಿದ್ರಲ್ಲ, ಇವಾಗ ಹೈಟ್ ಅನ್ನೋದು ಬಂತು ಬ್ಯಾಗು. ಇದೆಲ್ಲ ಬೇಸ್ ಆಗೋದ್ಮೇಲೆ ಇಲ್ಲೆಲ್ಲ ಈ ಥರ ಹಾಕಿದ್ಮೇಲೆ ನೋಡಿದ್ರಲ್ಲ ಹಿಂಗೆ ಹೈಟ್ ಅನ್ನೋದು ಇವಾಗ ಬರ್ತೈತೆ ಮತ್ತು ಬ್ಯಾಗೆಲ್ಲ ಸೇಮ್ ಇದೇ ಥರನೇ ಇನ್ನೆಲ್ಲ ನಾವು ಹಾಕ್ಕಂತ ಹೋಗೋದಷ್ಟೇ. ಫಸ್ಟ್ ಇದೆಲ್ಲ ಒಂದು ಲೈನೆಲ್ಲ ಪೂರ್ತಿಯಾಗಿ ಹಾಕಿದ್ಮೇಲೆ ನೀವು ಹಿಂಗೆ ಕ್ರಾಸ್ ಆಗಿರೋ ಹತ್ರ ಎಲ್ಲ ಹಾಕ್ಕಂತ ಹೋಗ್ಬೇಕಷ್ಟೇ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಹಂಗೆ ಆಲ್ ಅಂತ ಕ್ಲಿಕ್ ಮಾಡಿ. ಅವಾಗ ನಾವು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ನಿಮಗೆ ಬರ್ತೈತೆ. ನೋಡಿದ್ರಲ್ಲ, ಇವಾಗ ಹಿಂಗೆ ಹಾಕಿದ್ಮೇಲೆ ಇವಾಗ ಈ ವೈರ್ ಕೂಡ ಅಷ್ಟೇ ಇಲ್ಲಿವರೆಗೆ ಹಾಕ್ಕಂತ ಹೋಗ್ಬೇಕು. ಆಮೇಲೆ ಈ ವೈರ್ ಐತಲ್ಲ, ಈ ವೈರ್ ಕೂಡ ಹಿಂಗೆ ಇದೇ ಥರನೇ ಎಲ್ಲ ಹೈಟ್ ಅನ್ನೋದು ಇವಾಗ ಬರ್ತೈತೆ ಅನ್ ಮಾತು. ಹಿಂಗೆ ಅಷ್ಟೇ ಫ್ರೆಂಡ್ಸ್, ಅರ್ಥ ಆಯ್ತಲ್ಲ? ಇವಾಗ ನಾವು ಹಿಂಗೆ ಇದೆಲ್ಲ ಬೇಸು. ಇವಾಗ ಇಲ್ಲಿ ನಾನು ಒಂದು ಸೈಡ್ ಹಿಂಗೆ ತೋರಿಸಿದ್ದೀನಲ್ಲ, ಸೇಮ್ ಅದೇ ಥರ ಹಿಂಗೆಲ್ಲ ಸುತ್ತ ನೀವು ಹಾಕ್ಕಂತ ಬರಬೇಕು. ಹಿಂಗೆಲ್ಲ ಹಾಕಿ ಹೈಟ್ ಅನ್ನೋದು ಇವಾಗ ಬರ್ತೈತೆ. ಇಲ್ಲಿ ಅಷ್ಟೇ ಈ ಸೈಡ್ ಈ ಸೈಡು ಎಲ್ಲ ತಲೆನೂ ಹಿಂಗೆ ಹಾಕ್ಕಂತ ಹೋಗ್ಬೇಕು. ನೋಡಿದ್ರಲ್ಲ, ಇವಾಗ ನಾವು ನಾನಿಲ್ಲಿ ಒಂದು ಲೈನ್ ಪೂರ್ತಿಯಾಗಿ ಹಾಕಿ ತೋರಿಸ್ತೀನಿ. ಹಿಂಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಬಂದೈತೆ. ಇವಾಗ ಇಲ್ಲೆಲ್ಲ ಹಿಂಗೆ ಹಾಕಿದ್ದೀವಲ್ಲ, ಹಿಂಗೆ ಹಾಕ್ಕಂತ ಇವಾಗ ಎಲ್ಲೆಲ್ಲಿ ಕ್ರಾಸ್ ಆಗೈತೋ ಅಲ್ಲೆಲ್ಲ ಹಿಂಗೆ ಹಾಕ್ಕಂತ ಹೋಗ್ಬೇಕಷ್ಟೇ. ಇವಾಗ ನಮಗೆ ಬ್ಯಾಗ್ ಹೈಟು ಎಷ್ಟು ಬೇಕೋ ಅಷ್ಟುವರೆಗೂ ನಾವು ಹಾಕ್ಕಂತ ಹೋಗ್ಬೇಕು ಅಷ್ಟೇ ಫ್ರೆಂಡ್ಸ್. ನಾನೆಲ್ಲ ಪೂರ್ತಿಯಾಗಿ ಹಾಕಿ ತೋರಿಸ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಪೂರ್ತಿ ಆಗೋಯ್ತು. ಹಿಂಗೆಲ್ಲ ನೋಡಿದ್ರಲ್ಲ, ಬೇಸೆಲ್ಲ ಈ ಥರ ಬಂದು ಹಿಂಗೆ ಬಂದೈತೆ. ಇವಾಗ ಇಲ್ಲೆಲ್ಲ ಹಿಂಗೆ ಫೋರ್ ಫೋರ್ ನಾಟ್ಸ್ ಇರ್ತಾವಲ್ಲ, ಇಲ್ಲಿ ಫಸ್ಟ್ ಒಂದು ನಾಟ್ ಹಾಕಿ ಈ ಕಡೆ ಈ ಕಡೆ ಹಿಂಗೆ ಹಾಕಬೇಕು. ಈ ಥರ ಹಿಂಗೆ ಹೈಟ್ ಇಷ್ಟ ಹೈಟ್ ಬಂದೈತೆ. ಹಿಂಗೆ ನೋಡಿದ್ರಲ್ಲ ಎಷ್ಟು ಕರೆಕ್ಟಾಗಿ ಡೈಮಂಡ್ ಡೈಮಂಡ್ ಶೇಪ್ ಬಂದೈತೆ. ಇದು ಬಾರ್ಡರ್ ಥರ ಬಂದೈತೆ ಲೈನ್ ಎಲ್ಲ. ಹಿಂಗೆ ಹೈಟ್ ಬಂದು ಈ ಥರ ಡೈಮಂಡ್ ನೋಡ್ಕೊಂಡ್ರೆ one two three four five six ಡೈಮಂಡ್ಗೆ ಇಲ್ಲಿಗೆ ನನಗೆ ವೈರ್ ಇಷ್ಟೇ ಸರೋಯ್ತು ಫ್ರೆಂಡ್ಸ್. ಈ ಹೈಟ್ ಆದರೆ ಕರೆಕ್ಟಾಗಿ ಸರೋಗ್ತೈತೆ ಬ್ಯಾಗು. ಇವಾಗ ನೋಡಿದ್ರಲ್ಲ ಎಲ್ಲ ಒಳಗಡೆಗೆ ವೈರೆಲ್ಲ ತೋರಿಸ್ಬೇಕು. ನೋಡಿದ್ರಲ್ಲ ಇಷ್ಟ ಹೈಟ್ ಬಂದೈತೆ. ಇಲ್ಲಿ ಸಿಕ್ಸ್ ಡೈಮಂಡ್ ಥರ ಬಂದೈತೆ ಫ್ರೆಂಡ್ಸ್. ಇಷ್ಟ ಹೈಟ್ ಆದಮೇಲೆ ನನಗೆ ಇಷ್ಟ ಹೈಟು ಸಾಕು ಅನ್ನಿಸ್ತು, ಬ್ಯಾಗು ಕರೆಕ್ಟಾಗಿ ಸರೋಗ್ತೈತೆ.
ಎಲ್ಲ ಹಿಂಗೆ ಕರೆಕ್ಟಾಗಿ ಬಂದೈತೆ ನೋಡ್ತಾ ಇದ್ರಲ್ಲ, ಈ ಥರ ಡೈಮಂಡ್ ಶೇಪು. ಅದೇ ಥರ ಹಿಂಗೆ ಬಾರ್ಡರ್ ಬಂದು ಮಿಕ್ಸ್ ಕಲರ್ ಹಿಂಗೆ ಬಂದೈತೆ. ಈ ಥರ ಹಿಂಗೆ ಆಗೋದ್ಮೇಲೆ ಹಿಂಗೆ ವೈರೆಲ್ಲ ಒಳಗಡೆಗೆ ತೂರಿಸ್ಬೇಕು. ಹಿಂಗೆ ಐತಲ್ಲ, ಫಸ್ಟು ಹಿಂಗೆ ತಗೊಂಡು ಇಲ್ಲಿ ಐತಲ್ಲ ಫ್ರೆಂಡ್ಸ್, ಕ್ರಾಸಾಗಿ ಹೋಗ್ತೈತೆ ಮತ್ತು ಈ ಕ್ರಾಸ್ ಬ್ಯಾಗ್ಗೆ ಈ ಕಡೆಯಿಂದ ಇದೇ ಥರ ಲೈನ್ವರೆಗೂ ತೂರಿಸ್ಬೇಕು ಒಳಗಡೆಗೆ. ಆಮೇಲೆ ಈ ವೈರು ಈ ಕಡೆಗೆ ಹಿಂಗೆ ಹಿಂಗೆ ನೋಡಿದ್ರಲ್ಲ, ಈ ಥರ ಸ್ವಲ್ಪ ಹಿಂಗೆ ಟೈಟಾಗಿ ಎಳಿಬೇಕು. ಎಳೆದು ಹಿಂಗೆ ಒಳಗಡೆವರೆಗೂ ತೋರಿಸ್ಬೇಕು ಫ್ರೆಂಡ್ಸ್. ಸೇಮ್ ಇದೇ ಥರನೇ ಇನ್ನೆಲ್ಲ ಸುತ್ತ ವೈರೆಲ್ಲ ಹಿಂಗೆ ತೋರ್ಸ್ಕೊಂತ ಬರಬೇಕು. ಇಲ್ಲಿ ಹಿಂಗೆ ತೋರಿಸಿದ್ದೀವಲ್ಲ, ಹಿಂಗೆ ಬರ್ತೈತೆ ಫ್ರೆಂಡ್ಸ್. ಹಿಂಗೆಲ್ಲ ಒಳಗಡೆಗೆ ತೋರಿಸಿ ಎಕ್ಸ್ಟ್ರಾ ವೈರು ಎಲ್ಲ ಕಟ್ ಮಾಡಬೇಕು. ನೋಡಿದ್ರಲ್ಲ, ಇದೇ ಥರನೇ ಎಲ್ಲ ಹಿಂಗೆ ನಾವು ತೋರ್ಸ್ಕೊಂತ ಹೋಗ್ಬೇಕು. ನಾನು ಇವಾಗೆಲ್ಲ ಪೂರ್ತಿಯಾಗಿ ಒಳಗಡೆಗೆ ಎಲ್ಲ ವೈರೆಲ್ಲ ತೋರಿಸಿ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ಈ ಬ್ಯಾಗ್ಗೆ ನಾನು ಹ್ಯಾಂಡಲ್ ಏನು ಹಾಕ್ತಾಯಿಲ್ಲ, ನೀವು ಯಾವ ಥರ ಹ್ಯಾಂಡಲ್ ಆದರೂ ಹಾಕ್ಕೋಬೋದು. ಟೂ ವೈರ್ ಹ್ಯಾಂಡಲ್ ಆಗಲಿ, three wire, four wire handle, ಮತ್ತು ಕಜ್ಜಿಕಾಯಿ ಡಿಸೈನ್ ಕೂಡ ಹಾಕ್ಕೋಬೋದು ಫ್ರೆಂಡ್ಸ್. ಯಾವುದಾದ್ರೂ ಹಾಕ್ಕೋಬೋದು, ಯಾವುದಾದ್ರೂ ಚೆನ್ನಾಗಿರ್ತೈತಿ ಬ್ಯಾಗ್ಗೆ. ನೋಡಿದ್ರಲ್ಲ, ನಾನು ಇವೆ ಇದೆಲ್ಲ ಪೂರ್ತಿಯಾಗಿ ಹಾಕಿ ಹ್ಯಾಂಡಲ್ ಕೂಡ ಹಾಕಿ ತೋರಿಸ್ತೀನಿ. ಆಲ್ರೆಡಿ ನಾನು ಹ್ಯಾಂಡಲ್ಗಳು ಕೂಡ ಎಲ್ಲ ಥರದ್ದು ಹಾಕಿ ತೋರಿಸಿದ್ದೀನಿ ಫ್ರೆಂಡ್ಸ್. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಐತೆ ಹ್ಯಾಂಡಲ್ಗಳು, ಅದರಲ್ಲಿ ನೋಡಿ. ನಾನು ಇದೆಲ್ಲ ಪೂರ್ತಿಯಾಗಿ ಹಾಕಿ ತೋರಿಸ್ತೀನಿ.
ಮಾತಾಡ ನೀರು ಮಾತಾಡಬಾರ್ದು ಈಗ.
ಎಲ್ಲ ಒಳಗಡೆ ತೋರಿಸ್ಬಿಟ್ಟಿನಿ ಫ್ರೆಂಡ್ಸ್. ವೈರೆಲ್ಲ ಎಕ್ಸ್ಟ್ರಾ ವೈರೆಲ್ಲ ಕಟ್ ಮಾಡಿಬಿಡ್ಬೇಕು. ನೋಡಿದ್ರಲ್ಲ, ಚೆನ್ನಾಗಿ ಬಂದೈತೆ ಬ್ಯಾಗು. ಕರೆಕ್ಟ್ ಲಂಚ್ ಬ್ಯಾಗ್ ಸೈಜ್ಗೆ ಕರೆಕ್ಟಾಗಿ ಸರಿ ಹೋಗ್ತೈತೆ. ಬೇಸ್ ಕೂಡ ತುಂಬ ಅಗಲ ಚೆನ್ನಾಗಿ ಬಂದೈತೆ. ಇವಾಗ ಹ್ಯಾಂಡಲ್ ಯಾವುದಾದ್ರೂ ಹಾಕ್ಕೋಬೋದು ನೀವು. ನಾನು ಹ್ಯಾಂಡಲ್ ಕೂಡ ಹಾಕಿ ತೋರಿಸ್ತೀನಿ. ಇದಕ್ಕೆ ಈ ವಿಡಿಯೋದಲ್ಲಿ ಹ್ಯಾಂಡಲ್ ಏನು ತೋರಿಸ್ತಾ ಇಲ್ಲ ಫ್ರೆಂಡ್ಸ್, ಯಾವುದಾದ್ರೂ ಹಾಕ್ಕೋಬೋದು. ನಾನು ಹ್ಯಾಂಡಲ್ ಕೂಡ ಹಾಕಿ ತೋರಿಸ್ತೀನಿ.
ಈ ಥರ ಹ್ಯಾಂಡಲ್ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ತ್ರೀ ವೈರ್ ಹ್ಯಾಂಡಲ್ ನೋಡಿದ್ರಲ್ಲ, ನೀವು ಯಾವ ಥರದ್ದನ್ನು ಹಾಕೋಬೋದು, ಚೆನ್ನಾಗಿರ್ತೈತೆ ಯಾವ್ದು ಹಾಕಿದ್ರು ಕೂಡ. ಏನಂದರೆ ಹಿಂಗೆ ಸ್ವಲ್ಪ ಸ್ಟ್ರಾಂಗಾಗಿ ಬರಬೇಕಂದ್ರೆ ಒಳಗಡೆ ಎಕ್ಸ್ಟ್ರಾ ವೈರ್ ಕೂಡ ಇಡ್ರಿ, ಚೆನ್ನಾಗೆ ಸ್ಟ್ರಾಂಗಾಗಿ ಬರ್ತೈತೆ. ಇಲ್ಲದಿದ್ರೆ ಹಿಂಗೆ ಮೆತ್ತಗಿರ್ತೈತೆ ಅನ್ನೋ ಮಾತು, ಹ್ಯಾಂಡಲು ಚೆನ್ನಾಗಿ ಗಟ್ಟಿಯಾಗಿರಲ್ಲ. ನೋಡಿದ್ರಲ್ಲ, ಹಿಂಗೆ ಚೆನ್ನಾಗಿ ಬಂದೈತೆ ಬ್ಯಾಗು. ಬೇಸ್ ಕೂಡ ಎಲ್ಲ ಆಗಲ ತುಂಬಾ ಚೆನ್ನಾಗಿ ಬಂದೈತೆ. ಇದು ಲಂಚ್ ಬ್ಯಾಗ್ಗೆ ಕರೆಕ್ಟಾಗಿ ಸರೋಗ್ತೈತೆ ಫ್ರೆಂಡ್ಸ್. ಅದೇ ಥರ ಮತ್ತೆ ಮಾರ್ಕೆಟಿಗೆ ಕೂಡ ಹೋಗೋಕೆ ಕೂಡ ಚೆನ್ನಾಗಿರ್ತೈತೆ. ತುಂಬ ಈಸಿಯಾಗಿ ಹಾಕ್ಬೋದು ಬ್ಯಾಗನ್ನು. ಇದನ್ನು ಬೇಸ್ ಬಂದು ನಾರ್ಮಲ್ not, ಮೇಲೆಲ್ಲ ಕ್ರಾಸ್ not ಬಂದೈತೆ ಈ ಥರ. ಮತ್ತು ನಾವಿಲ್ಲಿ ಟ್ವೆಂಟಿ ಪೀಸ್ ಇಟ್ಟಿದ್ದೀವಲ್ಲ, ಇನ್ನು ಇದಕ್ಕೂ ದೊಡ್ಡದು ಬೇಕಂದರೆ ನಾವು ಏನು ಮಾಡಬೇಕಂದ್ರೆ ಟ್ವೆಂಟಿ ಫೋರ್ ಇಟ್ಕೋಬೋದು, ಮತ್ತು ಟ್ವೆಂಟಿ ಏಯ್ಟ್ ಕೂಡ ಇಟ್ಕೋಬೋದು ಫ್ರೆಂಡ್ಸ್. ತುಂಬ ದೊಡ್ಡದಾಗ್ತೈತೆ ಚೆನ್ನಾಗಿ. ಅವಾಗಷ್ಟೇ ಸೇಮ್ ಇದೇ ಥರನೇ ಹಾಕೋದು. ಆಗಲೇ ಕೂಡ ನಮ್ಮ ಇಷ್ಟ. ಇವು ಇದಕ್ಕೆ ಟೂವಲ್ಲಿ ಇಟ್ಟಿದ್ದೀವಲ್ಲ, ಅದಕ್ಕೆ ಬಂದು ಸಿಕ್ಸ್ಟೀನ್ ಕೂಡ ಇಟ್ಕೋಬೋದು ಆಗಲ. ಇದಕ್ಕೆ ಟೂವಲ್ಲಿ ಇಟ್ಟಿದ್ದೀವಿ, ಅದಕ್ಕೆ ಸಿಕ್ಸ್ಟೀನ್ ದೊಡ್ಡದಾದರೆ ಸಿಕ್ಸ್ಟೀನ್ ಇಟ್ಕೋಬೇಕು. ಟ್ವೆಂಟಿ ಫೋರ್ ಆಗಲಿ ಟ್ವೆಂಟಿ ಏಯ್ಟ್ ಕೂಡ ಇಟ್ಕೋಬೋದು. ತುಂಬ ದೊಡ್ಡದು ಚೆನ್ನಾಗಿ ಬರ್ತೈತೆ. ಈ ಸೈಜ್ ಬೇಕಂದರೆ ಇದೇ ಅಳತೆ ಕರೆಕ್ಟಾಗಿ ತಗರಿ. ನೋಡಿದ್ರಲ್ಲ, ತುಂಬ ಈಸಿಯಾಗಿ ಈ ಬ್ಯಾಗ್ ಹಾಕೋದನ್ನು ಹೆಂಗಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕರಿ. ಈ ವಿಡಿಯೋ ನೋಡಿದ್ದಕ್ಕೆ thank you friends.